Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಮೌನಿ ಅಮಾವಾಸ್ಯೆಗೆ ಸಂಬಂಧಪಟ್ಟಂತೆ ಒಂದು ಐದು ಪರಿಹಾರಗಳನ್ನು ತಿಳಿಸ್ಕೊಡ್ತಾ ಇದ್ದೇನೆ. ತುಂಬಾನೇ ವಿಶೇಷವಾದದ್ದು. ಈ ಪರಿಹಾರಗಳನ್ನು ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳನ್ನು ನೀವು ಕಾಣಬಹುದು. ಒಂದು ಏನಪ್ಪಾ ಅಂತಂದ್ರೆ, ನಮ್ಮ ಒಂದು ಹಿಂದೂ ಪಂಚಾಂಗದ ಪ್ರಕಾರ ಮೌನಿ ಅಮಾವಾಸ್ಯೆ ತುಂಬಾ ವಿಶೇಷವಾದದ್ದು. ಕಾರಣ ಏನಪ್ಪಾ ಅಂದ್ರೆ, ಈಗ ದೀಪಾವಳಿ ಅಮಾವಾಸ್ಯೆ ಮತ್ತೆ ಪಿತೃಪಕ್ಷ ಅಮಾವಾಸ್ಯೆ ಎಷ್ಟು ಮಹತ್ವ ಕೊಡ್ತೇವೋ ಅಷ್ಟೇ ಮಹತ್ವ ನಾವು ಈ ಮೌನಿ ಅಮಾವಾಸ್ಯೆಯಲ್ಲಿ ಕೊಡಬೇಕಾಗುತ್ತದೆ. ವಿಶೇಷ ಏನಪ್ಪಾ ಅಂತಂದ್ರೆ, ಈ ಒಂದು ಸಮಯದಲ್ಲಿ ಪಿತೃಗಳು ಸಂಗಮದಲ್ಲಿ ಬಂದು ಸ್ನಾನ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನೀವು ಕೂಡ ಅಷ್ಟೇನೆ ಒಂದು ಹರಿಯುವ ನದಿಯಲ್ಲಿ ಆಗಿರ್ಬೋದು, ಗಂಗಾ ನದಿಗಂತೂ ಹೋಗೋದಕ್ಕಾಗೋದಿಲ್ಲ, ಅದರ ಬದಲಿಗೆ ಹರಿಯುವ ನದಿಯಲ್ಲಿ ಸ್ನಾನವನ್ನು ಮಾಡಿಕೊಂಡು ಅಲ್ಲಿ ನೀವು ಪಿತೃಗಳಿಗೆ ತರ್ಪಣ ಬಿಡಬೇಕಾಗುತ್ತದೆ. ಈಗ ನಿಮಗೆ ಹರಿಯುವ ನದಿಯಲ್ಲಿ ಸಿಗದೆ ಹೋದಾಗ, ನಿಮ್ಗೆ ಅಲ್ಲಿಗೆ ಅಷ್ಟು ದೂರ ಹೋಗೋದಕ್ಕೆ ಆಗದೆ ಹೋದಾಗ, ಮನೇಲಿ ನೀವು ಸ್ನಾನ ಮಾಡಬೇಕಾದ್ರೆ ಸ್ನಾನಕ್ಕೆ ಸ್ವಲ್ಪ ಕಪ್ಪು ಎಳ್ಳನ್ನು ಹಾಕಿಕೊಂಡು ಸ್ನಾನ ಮಾಡಬೇಕು. ನಂತರದಲ್ಲಿ ನೀವು ಅಮಾವಾಸ್ಯೆ ಪೂಜೆಯನ್ನು ಮಾಡಿಕೊಂಡು ಅಮಾವಾಸ್ಯೆ ಪೂಜೆ ಮುಗಿದ ನಂತರದಲ್ಲಿ ನೀವು ಮೊದಲು ಏನು ಮಾಡಬೇಕು ಅಂತಂದರೆ, ಪಿತೃಗಳಿಗೆ ಸ್ವಲ್ಪ ಮೊಸರನ್ನ ಎಳ್ಳನ್ನು ಸಿದ್ಧತೆ ಮಾಡ್ಕೊಳ್ಳಿ. ಅದರ ಜೊತೆಯಲ್ಲಿ ಒಂದು ಕಳಸದ ಒಳಗೆ ಕಳಸ ತುಂಬ ನೀರನ್ನು ಹಾಕಿ, ಆ ನೀರಿನ ಒಳಗೆ ಒಂದು ಸ್ಪೂನಷ್ಟು ಕಪ್ಪು ಎಳ್ಳನ್ನು ಹಾಕಿ ಹಾಕ್ಕೊಂಡು ನೀವು ಅದನ್ನ ನಂತರದಲ್ಲಿ ಅದನ್ನು ತೆಗೆದುಕೊಂಡು ನೀವು ಟೆರೆಸ್ ಮೇಲೆ ಹೋಗಿ ಆ ಒಂದು ಅನ್ನವನ್ನು ಏನು ಸಿದ್ಧತೆ ಮಾಡ್ಕೊಂಡಿರ್ತೀರೋ ಅನ್ನವನ್ನು ಅಲ್ಲಿ ಇಡಬೇಕು. ಹಾಗೆ ಒಂದು ಲೋಟ ನೀರನ್ನು ಸಹ ಇಡಿ. ಅದರ ನಂತರದಲ್ಲಿ ನೀವು ಕಳಸದ ಒಳಗೆ ಏನು ಎಳ್ಳನ್ನು ಹಾಕಿ ಸಿದ್ಧತೆ ಮಾಡ್ಕೊಂಡಿರ್ತೀರೋ ಆ ಕಳಸದ ನೀರನ್ನು ನೀವು ನಿಮ್ಮ ಪಿತೃಗಳು ಅಂದ್ರೆ ನಿಮ್ಮ ಹಿರಿಯರನ್ನು, ನೀವು ಯಾರ ಹೆಸರಿನಲ್ಲಿ ನೀವು ಹಿರಿಯರ ಪೂಜೆ ಮಾಡ್ತಾ ಇರ್ತೀರೋ ಅವ್ರನ್ನ ನೀವು ನೆನಪು ಮಾಡಿಕೊಂಡು ಅವರಿಂದ ನೀವು ಆಶೀರ್ವಾದವನ್ನು ಕೇಳಿಕೊಂಡು, ನಮ್ಮಿಂದ ಏನೇ ಒಂದು ತಪ್ಪಾಗಿದ್ದಲ್ಲಿ ದಯವಿಟ್ಟು ಕ್ಷಮಿಸಿ, ನಮಗೆ ಒಳ್ಳೇದು ಮಾಡಿ ಆಶೀರ್ವಾದ ಮಾಡಿ ಅಂತ ಅವ್ರ ಹತ್ರ ಕೇಳಿಕೊಂಡು ನೀವು ಅವರಿಗೆ ತರ್ಪಣ ಬಿಡಬೇಕು. ಯಾವ ರೀತಿ ಅಂತಂದ್ರೆ, ನಿಮ್ಮ ಕಳಸವನ್ನು ನಿಮ್ಮ ತಲೆಯ ಮೇಲ್ಭಾಗದಲ್ಲಿ ನೀವು ಆ ಕಳಸವನ್ನು ಹಿಡ್ಕೊಂಡು ಕೆಳಗೆ ನೀರನ್ನು ಸ್ವಲ್ಪ ಸ್ವಲ್ಪ ಮಟ್ಟಿಗೆ ನೀರನ್ನು ಹಾಕೊಳ್ತಾ ನಿಮ್ಮ ಪಿತೃಗಳನ್ನ ನೀವು ನೆನಪು ಮಾಡ್ಕೊಳ್ತಾ ಆ ನೀರನ್ನು ಹಾಕ್ಬೇಕಾಗುತ್ತೆ. ಈ ರೀತಿಯಾಗಿ ತರ್ಪಣ ಬಿಡಬೇಕು. ಆ ರೀತಿಯಾಗಿ ಮಾಡೋದ್ರಿಂದ ನಿಮಗೆ ಪಿತೃಗಳ ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತದೆ. ಆದ್ರೆ ನಿಮ್ಮ ಮನೆ ಗಿಡಗಳಿದ್ರೆ ಗಿಡಗಳ ಮೇಲೆ ಕೂಡ ನೀವು ಆ ನೀರನ್ನು ಹಾಕಬಹುದು. ಮತ್ತೊಂದು ಏನಪ್ಪಾ ಅಂತಂದ್ರೆ, ಯಾರಿಗೆಲ್ಲ ಆರ್ಥಿಕ ಬಿಕ್ಕಟ್ಟು ತುಂಬಾನೇ ಕಾಡ್ತಾ ಇದೆ, ತುಂಬಾ ಕಷ್ಟ ಅಂತ ಅನ್ನುವಂಥವರು ವಿಷ್ಣು ಮತ್ತು ಲಕ್ಷ್ಮಿಯ ಫೋಟೋ, ಅಂದ್ರೆ ನಿಮ್ಮ ವೆಂಕಟೇಶ್ವರ ಲಕ್ಷ್ಮಿಯ ಫೋಟೋ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಕೂಡ ಇಟ್ಟೇ ಇಟ್ಟಿರ್ತೀರ. ಆ ಒಂದು ಲಕ್ಷ್ಮಿಯ ಫೋಟೋವನ್ನು ಇಟ್ಟು ದೇವರ ಮುಂದೆ ನಮಸ್ಕಾರ ಮಾಡಿಕೊಂಡು ಎರಡು ತುಪ್ಪದ ದೀಪವನ್ನು ಹಚ್ಚಿಟ್ಟು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ, ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅಂತೇಳಿ ನೂರ ಎಂಟು ಬಾರಿ, ಅಷ್ಟು ಆಗದೆ ಆದ್ರೆ ಅಟ್ಲೀಸ್ಟ್ ಒಂದು ಹನ್ನೊಂದು ಬಾರಿನಾದ್ರೂ ನೀವು ಆ ಮಹಾಲಕ್ಷ್ಮಿಯ ಹೆಸರನ್ನು ಹೇಳ್ಕೊಂಡು ನೀವು ಪೂಜೆಯನ್ನು ಮಾಡಿಕೊಂಡು ಆ ತುಪ್ಪದ ದೀಪ ಹಚ್ಚಿ ಹಚ್ಚೋದ್ರಿಂದ ನೀವು ಆರ್ಥಿಕ ಬಿಕ್ಕಟ್ಟಿನಿಂದ ಹೊರಗೆ ಬರ್ಬೋದು, ಮುಕ್ತಿ ಸಿಗ್ತಾ ಹೋಗುತ್ತದೆ. ಹಾಗೇನೆ ಅವತ್ತಿನ ದಿವಸ ಆದಷ್ಟು ಲಕ್ಷ್ಮಿಯ ಸಹಸ್ರನಾಮ ಹೇಳ್ಕೊಳ್ಳುವಂಥದ್ದು, ವಿಷ್ಣು ಸಹಸ್ರನಾಮ ಹೇಳಿಕೊಳ್ಳುವಂಥದ್ದು ನೀವು ಮಾಡಿಕೊಂಡಾಗ ತುಂಬಾನೇ ಒಳ್ಳೆಯದು. ಆಮೇಲೆ ಮೌನಿ ಅಮಾವಾಸ್ಯೆ ಎಂದು ಪಿತೃಗಳಿಗೆ ನಾವು ತುಂಬಾ ಪ್ರಾಮುಖ್ಯತೆ ಕೊಡೋದ್ರಿಂದ ಪೂಜೆ ಮಾಡುವಂಥ ಸಮಯದಲ್ಲಿ, ಈಗ ಅಮಾವಾಸ್ಯೆ ಪೂಜೆ ಮಾಡ್ತಿರಲ್ಲ, ಸಾಮಾನ್ಯವಾಗಿ ಯಾವುದೇ ಒಂದು ಪೂಜೆ ಮಾಡಿದ್ರು ನಾವು ಗಂಟನಾದ ಮಾಡ್ತೇವೆ. ಆದರೆ ಈ ಮೌನಿ ಅಮಾವಾಸ್ಯೆಯಲ್ಲಿ ನಾವು ಸಾಧ್ಯವಾದಷ್ಟು ಪೂಜೆಯ ನಂತರದಲ್ಲಿ ಗಂಟೆಯನ್ನು ಬಾರಿಸೋದಕ್ಕೆ ಹೋಗಬಾರ್ದು. ಗಂಟೆಯನ್ನು ಬಾ ಅದು ಏನಕ್ಕೆ ಅಂತಂದ್ರೆ ಪಿತೃಗಳು ಆ ಸಮಯದಲ್ಲಿ ನಮ್ಮ ಮನೆಗೆ ಬರ್ತಾರೆ ಅನ್ನೋ ಒಂದು ನಂಬಿಕೆ ಮೇಲೆ ನಾವು ಈ ಒಂದು ಪೂಜೆಯನ್ನು ಮಾಡ್ತಾ ಇರ್ತೇವೆ. ಇದು ಮೌನಿ ಅಮವಾಸ್ಯೆ ಆಗಿರೋದ್ರಿಂದ ಗಂಟನಾದ ಮಾಡಬಾರ್ದು ಒಂದು ಕಾರಣ. ಎರಡನೇದು ಏನಪ್ಪಾ ಅಂತಂದ್ರೆ ಅವತ್ತಿನ ದಿವಸ ಮೌನಿ ಅಮವಾಸ್ಯೆ ಅಂದ್ರೆ ಮೌನ ವ್ರತ ಆಚರಣೆ ಮಾಡಬೇಕು. ಹಾಗಾಗಿ ಗಂಟೆಯನ್ನು ಬಾರಿಸಬಾರ್ದು. ಎರಡನೇದು ಪಿತೃಗಳಿಗೆ ಒಂದು ನಾವು ವಿಧಿಗಳನ್ನು ಮಾಡುವ ಕಾರಣದಿಂದ, ಅಂದ್ರೆ ಅವರ ಒಂದು ದೋಷ ಪರಿಹಾರ ಮಾಡ್ಕೊಳ್ತಾ ಇರ್ತೀವಿ, ಆ ಒಂದು ಕಾರಣದಿಂದ ನಾವು ಗಂಟೆಯನ್ನು ಬಾರಿಸೋದಕ್ಕೆ ಹೋಗ್ಬಾರ್ದು. ನೋಡಿ, ಮತ್ತೊಂದು ಮುಖ್ಯವಾದ ವಿಷಯ ಏನಪ್ಪಾ ಅಂತಂದ್ರೆ ಯಾರ ಜಾತಕದಲ್ಲಿ ಚಂದ್ರ ಬಲಹೀನನಾಗಿರುತ್ತಾನೆ ಅವರು ಏನ್ ಮಾಡ್ಬೇಕಂದ್ರೆ ಹಸುವಿಗೆ ಅವ ಅವತ್ತಿನ ದಿವಸ ಅಂದ್ರೆ ಅಮಾವಾಸ್ಯೆ ಪೂಜೆ ಆದ ನಂತರದಲ್ಲಿ ಮೊಸರನ್ನವನ್ನು ತಿನ್ನಿಸ್ಬೇಕು. ಅದರ ಜೊತೆಯಲ್ಲಿ ನಿಮ್ಮ ಮನೆಯಲ್ಲಿ ನಾಗಪ್ಪ ಇತ್ತು ಅಂತಂದ್ರೆ, ಸಾಮಾನ್ಯವಾಗಿ ಸುಬ್ರಹ್ಮಣ್ಯ ಸ್ವಾಮಿ ಪೂಜೆ ಮಾಡುವಂಥವ್ರು ನಾಗಪ್ಪನ ಇಟ್ಕೊಂಡಿರ್ತೀರಿ. ನಾಗಪ್ಪನಿಗೆ ಅಭಿಷೇಕ ಮಾಡೋದ್ರಿಂದ ಕಾಳ ಸರ್ಪ ದೋಷ ನಿವಾರಣೆ ಆಗುತ್ತೆ, ಮತ್ತೆ ಚಂದ್ರದೋಷ ಕೂಡ ನೀವು ಪರಿಹಾರ ಮಾಡಿಕೊಳ್ಳಬಹುದು. ಹಾಗೇನೆ ಈ ಮೌನ ವ್ರತ ಅಂದ್ರೆ ಯಾವ ರೀತಿ ಆಚರಣೆ ಮಾಡಬೇಕು ಅಂತ ನೀವು ಕೇಳ್ಬೋದು. ಅದು ಯಾವ ರೀತಿ ಅಂತಂದ್ರೆ, ಈಗ ನೀವು ಬೆಳಗ್ಗೆ, ಈಗ ಇವತ್ತು ನಮಗೆ ಶುಕ್ರವಾರ ಅಮಾವಾಸ್ಯೆ ಅಂದ್ರೆ ಬೆಳಗ್ಗಿನಿಂದನೇ ನೀವು ಯಾರ ಹತ್ರನೂ ಕೂಡ ಮಾತಾಡೋ ಹಾಗಿಲ್ಲ. ನೀವು ಮನಸ್ಸಿನಲ್ಲೇ ನೀವು ದೇವರ ಧ್ಯಾನ ಮಾಡಬೇಕು. ಮತ್ತೊಂದು ಮಾಹಿತಿ ಏನಪ್ಪಾ ಅಂತಂದ್ರೆ, ಎಲ್ಲರೂ ಕೂಡ ಒಂದು ಸಾಂಸಾರಿಕ ಜೀವನ ನಡೆಸ್ತಾ ಇರೋದ್ರಿಂದ ಮೌನವಾಗಿದ್ರೂ ಕೂಡ ಮನಸ್ಸಿನಲ್ಲಿ ನೂರ ಎಂಟು ಯೋಚನೆಗಳು ಮಾಡ್ತಾ ಇರ್ತೀವಿ, ಏನೇನೋ ನಮಗೆ ನಾವೇ ಮಾತಾಡ್ಕೊಳ್ತಾ ಇರ್ತೀವಿ ಮನಸ್ಸಿನಲ್ಲಿ. ಹಾಗಾಗಿ ಐದರಿಂದ ಒಂದು ಹತ್ತು ನಿಮಿಷ ನಾವು ಮನಸ್ಸಿನಲ್ಲಿ ಏನೂ ಯೋಚನೆ ಮಾಡ್ದೇನೆ ಹಾಗೆ ನಾವು ಇದ್ವಿ ಅಂತಂದ್ರೆ ನಾವು ಎಷ್ಟೋ ಒಂದು ಸಾಧನೆ ಮಾಡಿದಷ್ಟು ನಮಗೆ ಫಲ ಸಿಗ್ತಾ ಹೋಗುತ್ತದೆ. ಆದಷ್ಟು ನಾವು ಮೌನ ವ್ರತವನ್ನು ಆಚರಣೆ ಮಾಡಬೇಕು, ಯಾರ ಹತ್ರನೂ ಕೂಡ ಮಾತಾಡೋ ಹಾಗಿಲ್ಲ. ಸಂಪೂರ್ಣವಾಗಿ ಅವತ್ತಿನ ದಿವಸ ಉಪವಾಸ ಆಚರಣೆ ಮಾಡಬೇಕು. ಉಪವಾಸ ಇದ್ದು ಈ ಮೌನ ವ್ರತವನ್ನು ಆಚರಣೆ ಮಾಡಬೇಕು. ಆ ರೀತಿ ನೀವು ಮಾಡಿದ್ದೇ ಆದಲ್ಲಿ ಖಂಡಿತವಾಗ್ಲೂ ನಿಮ್ಮ ಒಂದು ಕೆ ಏನ್ ನಿಮ್ಮ ಕೋರಿಕೆ ಇರುತ್ತೋ ಅದು ನಿಮಗೆ ಈಡೇರ್ತಾ ಹೋಗುತ್ತದೆ. ಮತ್ತೊಂದು ಪರಿಹಾರ ಏನಪ್ಪಾ ಅಂತಂದ್ರೆ, ಅವತ್ತಿನ ದಿವಸ ಐದು ನಿಂಬೆಹಣ್ಣನ್ನು ತೆಗೆದುಕೊಂಡೋಗಿ ಅಮ್ಮನವರ ದೇವಸ್ಥಾನದಲ್ಲಿ ನೀವು ಒಂದು ಆ ದೀಪವನ್ನು ಹಚ್ಚೋದ್ರಿಂದ ನಿಮ್ಗೆ ಒಂದು ಕಷ್ಟಗಳು ಏನಿದೆಯೋ ಅದು, ನಿಮ್ಮ ಕೋರಿಕೆ ಏನಿದೆಯೋ ಅದು ನೀವು ಕಡಿಮೆ ಮಾಡ್ಕೋಬಹುದು. ಐದು ನಿಂಬೆಹಣ್ಣನ್ನು ನೀವು ತೆಗೆದುಕೊಂಡು ಹೋಗ್ಬೇಕು. ಐದು ನಿಂಬೆಹಣ್ಣು ಅಂತಂದ್ರೆ ಅದು ಹತ್ತು ಹತ್ತು ದೀಪಗಳಾಗುತ್ತೆ. ಒಂದು ತಟ್ಟೆ ತೆಗೆದುಕೊಂಡು ಹೋಗಿ ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ ಅಲ್ಲೇ ಎಲ್ಲ ಸಿದ್ಧತೆ ಮಾಡಿಕೊಂಡು ದೀಪಾರಾಧನೆ ಮಾಡಿ ಬನ್ನಿ, ತುಂಬಾನೇ ಒಳ್ಳೆಯದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ಮೌನ ಆ ಮೌನಿ ಅಮಾವಾಸ್ಯೆ ಅಂತಂದ್ರೆ ಪಿತೃಗಳಿಗೆ ತರ್ಪಣ ಬಿಡುವಂಥದ್ದು, ಉಪವಾಸ ಇದ್ದು ಮೌನ ವ್ರತ ಆಚರಣೆ ಮಾಡುವಂಥದ್ದು, ದೀಪಾರಾಧನೆ ಮಾಡುವಂಥದ್ದು, ನಿಂಬೆಹಣ್ಣಿನ ದೀಪಾರಾಧನೆ, ತುಪ್ಪದ ದೀಪಾರಾಧನೆ, ಹೀಗೆ ವಿಶೇಷವಾಗಿ ಮಾಡುವಂಥದ್ದು. ನನಗೆ ಗೊತ್ತಿರೋಷ್ಟು ಸಾಕಷ್ಟು ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೇನೆ. ಐದರಿಂದ ಆರು ಪರಿಹಾರಗಳು ತಿಳಿಸ್ಕೊಟ್ಟಿದ್ದೇನೆ. ತುಂಬ ಸರಳವಾದದ್ದು, ಎಲ್ಲರೂ ಕೂಡ ಆಚರಣೆ ಮಾಡಿ, ಎಲ್ಲರೂ ಕೂಡ ಒಳ್ಳೆಯದಾಗಲಿ. ಸೊ ಇವತ್ತಿನ ಒಂದು ವಿಡಿಯೋಗೆ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.